ಡ್ಯಾಮೇಜ್ ಇದೆಯಾ ಅಂತೆಲ್ಲ ನೋಡಿ ಅವರು ತುಂಬಾ ಖುಷಿ ಆಯ್ತು. ನೀವು ತುಂಬಾ ಜನ
ಕೊಟ್ಟು ಹೊಲಿತಾರಲ್ವಾ ಆ ತರ.
ಖುಷಿಯಾಗಿದ್ದ ದಿನ ನೋಡೇ ಇಲ್ಲ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಗಂಟೆ ಸುಮಾರು ಹನ್ನೊಂದು. ಪಾರ್ಸಲ್ ಬಂದಿದೆ ಫ್ಲಿಪ್ಕಾರ್ಟ್ ಇಂದ. ತುಂಬಾ ದಿನದಿಂದ ಕಾಯ್ತಾ ಇದ್ದೆ ಆಯ್ತಾ. ನಾವಿರೋದು ಹೊನ್ನಾವರ ಅಲ್ವಾ, ಅಂದ್ರೆ ಹೊರಗಡೆಯಿಂದ ಪಾರ್ಸಲ್ ಬರೋದಕ್ಕೆ ಕೆಲವೊಂದು ಪ್ರಾಡಕ್ಟ್ ಲೇಟ್ ಆಗ್ತದೆ, ಕೆಲವೊಂದು ಪ್ರಾಡಕ್ಟ್ ಬೇಗನೆ ಬಂದು ತಲುಪ್ತದೆ. ಈ ಪಾರ್ಸಲ್ ನಾನು ಆರ್ಡರ್ ಹಾಕಿ ತುಂಬಾ ದಿನಗಳೇ ಆಗೋಗಿತ್ತು. ತುಂಬಾ ದಿನದಿಂದ ನಾನು ಕಾಯ್ತಾನೆ ಇದ್ದೆ, ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತ. ಅಂತೂ ಬಂದಿದೆ ಪಾರ್ಸಲ್. ಅವರು ಇದನ್ನ ಓಪನ್ ಮಾಡಿದ್ದಾರೆ ಪಾರ್ಸಲ್ ಕೊಡೋರು ಫ್ಲಿಪ್ಕಾರ್ಟ್ ಅವರು. ಏನಕ್ಕೆ ಅಂತಂದ್ರೆ ಡ್ಯಾಮೇಜ್ ಇದೆಯಾ ಅಂತೆಲ್ಲ ನೋಡಿ ಅವರು ಫೋಟೋ ತೆಗೆದ್ಬಿಟ್ಟು ಕಳಿಸ್ಬೇಕಂತೆ. ಹಾಗಾಗಿ ಇದನ್ನ ಫುಲ್ ಓಪನ್ ಮಾಡಿ ಅವರು ಡ್ಯಾಮೇಜ್ ಎಲ್ಲ ಚೆಕ್ ಮಾಡ್ಬಿಟ್ಟು ಕೊಟ್ಟು ಹೋಗಿದ್ದಾರೆ ಆಯ್ತಾ. ನನ್ಗೆ ನೋಡಿ ಖುಷಿ ಆಯ್ತು. ನೋಡೋಣ, ನಿಮ್ಗೂ ಕೂಡ ತೋರಿಸ್ತೀನಿ. ಅಂದ್ರೆ ಸೈಜ್ ನನ್ಗೆ ಇಷ್ಟೇ ಬೇಕಿತ್ತು, ನಾನು ಫುಲ್ ಓಪನ್ ಮಾಡಿ ನೋಡಿಲ್ಲ. ಸೈಜ್ ನನ್ಗೆ ಇಷ್ಟು ಬೇಕಿತ್ತು, ಸಾಕಾಗಿತ್ತು, ಹಂಗಾಗಿ ಖುಷಿ ಆಯ್ತು. ಪಾರ್ಸಲ್ ಏನಪ್ಪಾ ಅಂತಂದ್ರೆ ಇದು ಪಾತ್ರೆ ತೊಳೆದು ಹಾಕುವಂಥದ್ದು ಆಯ್ತಾ. ಇದ್ರಲ್ಲಿ ರೌಂಡ ಬರ್ತದೆ, ಇನ್ನ ಈ ಚೌಕ ಬರ್ತದೆ. ನಾನು ರೌಂಡನೇ ಬೇಕು ಅಂತ ತರ್ಸಿದ್ದೀನಿ. ಹಂಗ್ ಹಾಗೆ ಇದಕ್ಕೆ ಕೆಳಗಡೆ ಪ್ಲೇಟ್ ಎಲ್ಲ ಬರ್ತದೆ. ನನ್ಗೆ ಪ್ಲೇಟ್ ಬೇಡ ಅಂತ ಅನ್ಸ್ತು, ಬೇಕಂತಂದ್ರೆ ಲೋಕಲ್ ಶಾಪ್ ಅಲ್ಲಿ ನಾನು ತಗೊಳ್ಬಹುದು ಅಂತ. ಇನ್ನ ಅಂದ್ರೆ ಇದಕ್ಕೆ ಅಟ್ಯಾಚ್ ಆಗಿ ಪ್ಲೇಟ್ ಬರ್ತದೆ ಕೆಲವೊಂದಕ್ಕೆ, ಅಟ್ಯಾಚ್ ಆಗಿನೂ ಸಪ್ರೇಟ್ ಏನು ಅಂದ್ರೆ ಡೈರೆಕ್ಟ್ ಅದು ಸಿಂಕ್ಗೆ ನೀರು ಹೋಗಿ ಬೀಳುವಂತದ್ದು ಆ ತರ ಕೂಡ ಬರ್ತದೆ. ನನ್ಗನ್ನಿಸ್ತು ನಾವು ಕೆಳಗಡೆ ಇಡ್ತೀವಿ ಅಲ್ವಾ, ಮತ್ತೆ ಅದೆಲ್ಲ ವಾಶ್ ಮಾಡ್ತಾ ಇರ್ಬೇಕು, ಅಂದ್ರೆ ಅದಕ್ಕೆ ಕೆಳಗಡೆ ಎಲ್ಲ ಸ್ವಲ್ಪ ಏನೋ ಒಂಥರ ರೌಂಡ್ ಈ ತರ ಎಲ್ಲ ಇರ್ತದೆ. ನಿಮ್ಗೆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ. ನಾನು ಎಲ್ಲದ್ರದ್ದು ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ ಆಯ್ತಾ. ಅವೆಲ್ಲ ಸ್ವಲ್ಪ ರಿಸ್ಕ್ ಅಂತ ಅನಿಸ್ತು, ಹಾಗಾಗಿ ನಾನು ಇದನ್ನ ತರಿಸಿರೋದು. ಹೆವಿ ವೇಟ್ ಇದೆ. ನಾನೇನ್ ಅನ್ಕೊಂಡಿದ್ದೆ ಅಂತಂದ್ರೆ ಅಂದ್ರೆ ಬಾರೀಕ್ ಬರ್ಬಹುದು, ಈ ಏನು ಸರ್ಗೆ ಕೊಟ್ಟಿದ್ದಾರಲ್ವಾ ಅದೆಲ್ಲ ಬಾರೀಕ್ ಬರ್ಬಹುದು ಅಂತ ಅನ್ಕೊಂಡಿದ್ದೆ. ಕ್ವಾಲಿಟಿ ಮಾತ್ರ ಹೆವಿ ವೇಟ್ ಇದೆ ರೀ ಫುಲ್. ಇವಾಗ ತಾನೇ ಪಾರ್ಸಲ್ ಬಂತು, ನಮ್ಮ ಮನೇಲಿ ಪಾರ್ಸಲ್ ತಂದ್ರು. ನಾನು ಹೆಂಗಿದ್ದೀನೋ ಅದೇ ರೂಪದಲ್ಲಿ ಬಂದಿದ್ದೀನಿ ವಿಡಿಯೋ ಮಾಡೋದಕ್ಕೆ ಅಂತ. ತುಂಬಾ ದಿನದಿಂದ ಕಾಯ್ತಾ ಇದ್ದೆ ಅಲ್ವಾ, ಹಂಗಾಗಿ. ನನ್ನ ಹತ್ರ ಒಂದು ಪ್ಲಾಸ್ಟಿಕ್ ಇಂದಿತ್ತು ಆಯ್ತಾ. ನಾನು ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ದೆ ಅದನ್ನ ಚೇಂಜ್ ಮಾಡ್ಬೇಕು ಚೇಂಜ್ ಮಾಡ್ಬೇಕು ಅಂತ. ಹಂಗೂ ಲೋಕಲ್ ಶಾಪಲ್ಲೆಲ್ಲ ನೋಡ್ಕೊಂಡ್ ಬಂದಿದ್ದೆ. ಲೋಕಲ್ ಶಾಪಲ್ಲಿ ನೈನ್ ಫಿಫ್ಟಿ ಅಂತ ಟೂ ಇಯರ್ಸ್ ಬ್ಯಾಕೆ ಹೇಳಿದ್ರು ಆಯ್ತಾ. ಹಾಗಾಗಿ ಸುಮ್ನೆ ಆಗ್ಬಿಟ್ಟಿದ್ದೆ. ಹಂಗೆ ಫ್ಲಿಪ್ಕಾರ್ಟ್ ನೋಡ್ತಾ ತಗೊಳ್ಬೇಕಂತ ಅನಿಸ್ತು. ಇದು ಬಂದು ಸ್ಟೇನ್ಲೆಸ್ ಸ್ಟೀಲು, ಲೈಫ್ ಟೈಮ್ ಅಂತ ಕೊಟ್ಟಿದ್ದಾರೆ, ಇದ್ರ ಮೇಲೇನೆ ಕೊಟ್ಟಿದ್ದಾರೆ ಸ್ಟೇನ್ಲೆಸ್ ಸ್ಟೀಲು. ಹಾಗಾಗಿ ಹೆವಿ ವೇಟ್ ಇದೆ. ನಾವಿರೋದು ಇಬ್ರೇ ಅಲ್ವಾ, ಹಾಗಾಗಿ ಸಾಕಾಗ್ತದೆ ಇದು. ನೀವು ಅನ್ಕೊಂಡಷ್ಟೇನ್ ಚಿಕ್ಕದಾಗಿಲ್ಲ.
ಇದಕ್ಕೆ ನಾನು ಕೊಟ್ಟಿರುವಂತದ್ದು six hundred seventy eight rupees ಏನೋ ಕೊಟ್ಟಿರೋದು. ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ ಒಂದು, ಇನ್ನ ಒಂದು ಸೈಜ್ ಮೇಲೆ ಡಿಪೆಂಡ್ ಆಗ್ತದೆ. ನಾನು ಸ್ವಲ್ಪ ಚಿಕ್ಕ ಸೈಜ್ ತರಿಸಿದೀನಿ, ಇನ್ನ ತುಂಬಾ ತುಂಬಾ ದೊಡ್ಡ ಸೈಜ್ ಬೇಕಂತಂದ್ರೆ ಸೈಜ್ ಮೇಲೂ ಕೂಡ ಡಿಪೆಂಡ್ ಆಗ್ತದೆ ಈ ತರ ಅಮೌಂಟು. ಇದೊಂದನ್ನ ಕ್ಲಿಯರ್ ಮಾಡ್ಬೇಕಿತ್ತು. ತುಂಬಾ ಚೆನ್ನಾಗಿದೆ ಆಯ್ತಾ, ನನ್ ನನ್ ನನ್ಗೆ ತುಂಬಾ ಖುಷಿ ಆಯ್ತು. ನೀವು ತುಂಬಾ ಜನ ನಿನ್ನೆ ವಿಡಿಯೋ ನೋಡಿ ನನ್ಗೆ ಕಾಮೆಂಟ್ ಹಾಕಿದ್ರಿ ಅಲ್ವಾ, ಅಂದ್ರೆ ಮನೆಯೆಲ್ಲ ಸ್ವಲ್ಪ ಅಪ್ಡೇಟ್ ಮಾಡಿ ಅಂತ ಕಾಮೆಂಟ್ ಹಾಕಿದ್ರಿ. ಅಪ್ಡೇಟ್ ಮಾಡೋದಕ್ಕೆ ಎಲ್ಲದಕ್ಕೂ ಮನಿ ಬೇಕು, ಯಾವುದು ಕೂಡ ಹಂಗೇನೆ ಆಗೋದಿಲ್ಲ ಅಲ್ವಾ. ಹಿಂಗೇನೆ ನಾನು ಒಂದೊಂದಾಗಿ ಒಂದೊಂದಾಗಿ ಅಂದ್ರೆ ಮನೆಯಲ್ಲಿರುವಂತಹ ಏನು ಈ ಪ್ಲಾಸ್ಟಿಕ್ ವಸ್ತುವಿಂದ ಈ ತರ ಸ್ಟೇನ್ಲೆಸ್ ಸ್ಟೀಲ್ಗೆ ಈ ತರ ಬದಲಾವಣೆ ಮಾಡ್ಕೊಳ್ತೀನಿ. ಹಾಗಂದ ಮಾತ್ರಕ್ಕೆ ಒಮ್ಮೆಲೇನೆ ನಮ್ಮ ಹತ್ರ ಎಲ್ಲಾನು ಕೂಡ ತರೋದಕ್ಕಾಗೋದಿಲ್ಲ. ರೀಸನ್ ನಿಮಗ್ ಗೊತ್ತು, ಅಂದ್ರೆ ಆನ್ ಸ್ಕ್ರೀನ್ ನಾನು ಹೇಳ್ಕೊಳ್ಳೋದಿಲ್ಲ, ಆಫ್ ಸ್ಕ್ರೀನ್ ನಾನು ಹಾಸ್ಪಿಟಲ್ಗೆಲ್ಲ ಹೋಗ್ತಾ ಇರ್ತೀನಿ. ಕೆಲವೊಂದು ಅಂದ್ರೆ ಇವಾಗೆಲ್ಲ ಗೊತ್ತು, ಒಂದು ಹಾಸ್ಪಿಟಲ್ಗೆ ಹೋದ್ರೆ ಟ್ರೀಟ್ಮೆಂಟ್ ಎಲ್ಲ ಹೋದ್ರೆ ಖರ್ಚು ಎಷ್ಟು ಬೇಕಾಗ್ತದೆ ಅಂತ. ಟ್ರೀಟ್ಮೆಂಟ್ ಅಂದ್ರೆ ದೊಡ್ಡ ದೊಡ್ಡ ಟ್ರೀಟ್ಮೆಂಟ್ ಅಂತ ಅಂದ್ಕೊಳ್ಬೇಡಿ, ಮೆಡಿಸನ್ ಅಷ್ಟೇನೆ ಖರ್ಚಿರ್ತದೆ ನನ್ಗೂನು ಕೂಡ. ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟು, ಮೆಡಿಸನ್ ಖರ್ಚು ಅಂತ ನನ್ಗೆ ಖರ್ಚಿರ್ತದೆ. ಮನೆ ಮೇಂಟೈನ್ ಮಾಡಬೇಕು, ನಮ್ದು ರೆಂಟೆಡ್ ಶಾಪು ಅದನ್ನ ಮೇಂಟೈನ್ ಮಾಡಬೇಕು. ಯಾವುದು ಕೂಡ ನೀವು ಕ್ಯಾಮ್ರಾ ಮುಂದೆ ನೋಡುವಷ್ಟು ಈಸಿ ಇರೋದಿಲ್ಲ. ಹಾಗಾಗಿ ಅಪ್ಡೇಟ್ ಮಾಡ್ತೀನಿ ನಾನು, ಇಲ್ಲ ಅಂತಲ್ಲ, ಒಂದೊಂದಾಗಿ ಮಾಡ್ತೀನಿ, ಒಮ್ಮೆಲೆನೆ ಎಲ್ಲಾನು ಕೂಡ ಆಗೋದಿಲ್ಲ. ಇನ್ನ ತುಂಬಾ ಜನರದ್ದು ಪ್ರಶ್ನೆ ಏನಂತಂದ್ರೆ, ನೀವು ಆನ್ಲೈನ್ ಏನಾದ್ರೂ ಬಿಸ್ನೆಸ್ ಮಾಡಿ ಈ ತರ ಎಲ್ಲ ಹೇಳ್ತಾ ಇದ್ರು. ಆನ್ಲೈನ್ ಎಲ್ಲ ಬಿಸ್ನೆಸ್ ಮಾಡೋದು ತುಂಬಾ ಈಸಿ ಅಲ್ಲ. ನಾವಿರೋದು ಈ ಕಡೆ ಆದ್ರಿಂದ ನಮ್ಗೆ ಯಾವ್ದು ಹೋಲ್ಸೇಲ್ ಅಂಗಡಿಗಳು ಈ ಕಡೆ ಸಿಗೋದಿಲ್ಲ, ನಾವು ದೂರ ದೂರ ಊರಿಂದ ತರ್ಬೇಕಾಗ್ತದೆ. ಪಾರ್ಸಲ್ ಹಾಕೋರು ಅಂದ್ರೆ ಒಳ್ಳೆ ಪ್ರಾಡಕ್ಟ್ ಹಾಕಿದ್ರೆ ಓಕೆ, ಇಲ್ಲ ಅಂತಂದ್ರೆ ಏನ್ ಮಾಡೋದಲ್ವಾ, ನಾವು ಮತ್ತೆ ಅಷ್ಟು ದೂರ ಹೋಗ್ಬೇಕಾಗ್ತದೆ. ಹಂಗಾಗಿ ನನ್ಗೆ ಆನ್ಲೈನ್ ಬಿಸ್ನೆಸ್ ಎಲ್ಲ ಮಾಡೋ ಐಡಿಯಾ ಇಲ್ಲ. ನಾನೇನ್ ಮನೆಯಲ್ಲಿ ಖಾಲಿ ಕುಂತಿರೋದಿಲ್ಲ. ನಿಮ್ಗನ್ಸ್ತದೆ ನಾನು ಖಾಲಿ ಇರ್ತೀನಿ ಅಂತ, ಖಂಡಿತ ಖಾಲಿ ಇರೋದಿಲ್ಲ. ಅಂದ್ರೆ ಬೆಳಿಗ್ಗೆಯಿಂದ ನನ್ನ ರೂಟೀನ್ ಸ್ಟಾರ್ಟ್ ಆದ್ರೆ ನನ್ ಬ ನಮ್ದು ಬಟ್ಟೆ ಎಲ್ಲ ನಾನೇ ಕೈನಲ್ಲಿ ವಾಶ್ ಮಾಡ್ತೀನಿ. ಪಾತ್ರೆ ತೊಳೆಯೋದಕ್ಕೂ ನಮ್ಮ ಮನೆಯಲ್ಲಿ ಮಷೀನ್ ಇಲ್ಲ, ನಾನೇ ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಅಂದ್ರೆ ಪ್ರತಿಯೊಂದು ಕೆಲಸನೂ ನಂದೊಂದು ರೂಟೀನ್ ಇದೆ. ಅದೇ ತರ ನನ್ ಮೇ ಅಂದ್ರೆ ಮ್ಯಾನೇಜ್ ಮಾಡ್ತೀನಿ. ನಿಮ್ಗನ್ಸ್ತದೆ ನಾನು ಖಾಲಿ ಇರ್ತೀನಿ ಅಂತ, ಖಂಡಿತ ಅಲ್ಲ. ವಿಡಿಯೋ ಶೂಟ್ ಮಾಡೋದು, ವಿಡಿಯೋ ಎಡಿಟಿಂಗ್ ಮಾಡೋದು, ಕಾಮೆಂಟ್ಸ್ ರಿಪ್ಲೈ ಹಾಕೋದು, ವಿಜಯತೆ ಸೀರೆ ಫಾಲ್ ಹಾಕೋದಕ್ಕೆ ಮತ್ತೆ ಬ್ಲೌಸ್ ಕೈ ಹೊಲಿಗೆ ಕೊಡ್ತಾರೆ, ಆ ಕೆಲಸ ಕೂಡ ಮಾಡ್ತೀನಿ ನಾನು. ಫ್ರೀ ಎಲ್ಲ ದುಡ್ಡು ಕೊಡ್ತಾರೆ. ಈ ತರ ನನ್ ನನ್ನ ಲೈಫ್ ಸ್ಟೈಲ್ ಕೂಡ ಬ್ಯುಸಿಯಾಗೇ ಇರ್ತದೆ ಆಯ್ತಾ. ಇನ್ನ ಇದ್ರ ವಿಚಾರಕ್ಕೆ ಬಂದ್ರೆ ನನ್ನ ಹತ್ರ ಒಂದು ಪ್ಲಾಸ್ಟಿಕ್ ಪ್ಲೇಟ್ ಇದೆ ಆಯ್ತಾ, ಕೆಳಗಡೆ ಇಡೋದಕ್ಕೆ ಆಗ್ತದೆ ಅಂತ ನೋಡ್ತೀನಿ, ನೋಡೋಣ.
ನನ್ನ ಹತ್ರ ಇಷ್ಟೇ ದೊಡ್ಡದೊಂದು ಪ್ಲೇಟ್ ಅದಲ್ಲ, ಆಗ್ತದ?
ಹ್ಞೂ. ತಕ್ಕ ಮಟ್ಟಿಗೆ ಆಗ್ತದೆ.
ಹ್ಮ್ ತಕ್ಕ ಮಟ್ಟಿಗೆ ಆಗ್ತದೆ ಅಲ್ಲ?
ಹ್ಞೂ.
ಹಾ, ತಕ್ಕ ಮಟ್ಟಿಗೆ ಆಗ್ತದೆ ಇದು. ಇಲ್ಲಿ ಹಿಂಗ್ ಕೆಳಗಡೆ ಇಡೋದಕ್ಕೆ ಇದಕ್ಕೇನೆ ಪ್ಲೇಟ್ ಬರ್ತದೆ ಆಯ್ತಾ? ಅದು ಸ್ವಲ್ಪ ಅಂದ್ರೆ
ಪ್ಲೇಟ್ ಎಕ್ಸ್ಟ್ರಾ ಬೇಕಾದ್ರೆ ತೊಗೊಳ್ಬೋದು, ದೊಡ್ಡ ಸೈಜ್.
ಆ, ಇದಕ್ಕೂ ಸ್ವಲ್ಪ ದೊಡ್ಡ ಸೈಜ್. ನಾನು ನಾವೆಲ್ಟಿಗೆ ಹೋಗ್ತಾ ಇರ್ತೇನೆ, ಇದು ಕಡಿಮೆ ಬೆಲೆಗೆ ಸಿಗ್ತದೆ. ಸದ್ಯಕ್ಕೆ ಬೇಕಂದ್ರೆ ಇದು ಇಡ್ತೆ.
ಸಾಕಲ್ಲ, ಆಯಿತು ಮತ್ತೆ.
ನನ್ನ ಹತ್ರ ಪ್ಲೇಟ್ ಇದೆ, ಇದು ಸ್ವಲ್ಪ ಆ, ಇದಿದೆ, ಸಾಕು ಅಂತ ಅನಿಸ್ತದೆ. ಹಂಗೇನಾದ್ರೂ ನೀರ್ ಲೀಕ್ ಆಗ್ತದೆ ಅಂತ ಅನ್ಸಿದ್ರೆ ನಾನು ಬೇರೆ ತಂದ್ಕೊಳ್ತೀನಿ. ಈ ಪ್ಲೇಟ್ ಇದೆ ಅನ್ನೋಗೋಸ್ಕರ ನಾನು ಮತ್ತೆ ವಿತ್ ಪ್ಲೇಟ್ ಆರ್ಡರ್ ಹಾಕ್ಲಿಲ್ಲ.
ಹಾಗೆ ನಾನು ಕಿಚನ್ಗೆ ಬಂದೆ. ನೀಟಾಗಿ ಇದನ್ನ ಉಜ್ಬಿಟ್ಟು ತೊಳಿತಾ ಇದ್ದೀನಿ. ಅಂದ್ರೆ ಡಸ್ಟ್ ಎಲ್ಲ ಇರ್ತದಲ್ವಾ, ಹಂಗೇನು ಇರ್ಲಿಲ್ಲ, ತುಂಬಾ ನೀಟಾಗಿ ಇತ್ತು. ಆದ್ರೂನು ನಾವೇನಾದ್ರೂ ಒಂದು ಪ್ರಾಡಕ್ಟ್ ಅನ್ನ ಬಳಸುವಾಗ ಆ ಅಂದ್ರೆ ಕ್ಲೀನ್ ಆಗಿ ತೊಳ್ಕೊಳ್ಬೇಕಲ್ವಾ, ಹಂಗಾಗಿ ತೊಳ್ಕೊಂಡೆ. ನನ್ನ ಹತ್ರ ಒಂದು ಪ್ಲೇಟ್ ಇತ್ತಲ್ವಾ, ಅದನ್ನೇ ಕೆಳಗಡೆ ಇಡ್ತಾ ಇದ್ದೀನಿ. ಈ ವಿತ್ ಪ್ಲೇಟ್ ಎಲ್ಲ ಬರ್ತದೆ. ಪ್ಲೇಟ್ ಅಂತಂದ್ರೆ ಅದು ಈ ನೀರು ಹಾಗೆ ಹೋಗಿ ಸಿಂಕಿಗೆ ಬೀಳೋ ತರ ಎಲ್ಲ ಬರ್ತದೆ. ಅವೆಲ್ಲ ತೊಳೆಯೋದಕ್ಕೆ ಸ್ವಲ್ಪ ರಿಸ್ಕ್ ಇರ್ತದೆ ಅಂತ ಹೇಳ್ಬಿಟ್ಟು ನಾನು ವಿತ್ ಪ್ಲೇಟ್ ಇರೋದನ್ನ ತರ್ಸಿಲ್ಲ. ನನ್ನ ಹತ್ರ ಒಂದು ಸಿಂಪಲ್ ಆಗಿರುವಂತಹ ಪ್ಲೇಟ್ ಇದೆ. ಈ ತರ ಪ್ಲೇಟ್ ಎಲ್ಲ ಬರೋದು. ನಾನು ಅದ್ರದ್ದು ಕೂಡ ಲಿಂಕ್ ಅನ್ನ ಕೊಡ್ತೀನಿ, ನೀವು ನೋಡ್ಬಿಟ್ಟು ನಿಮ್ಗೆ ಯಾವ್ದ್ ಲೈಕ್ ಆಗ್ತದೋ ಅದನ್ನ ಬೈ ಮಾಡ್ಬೋದು ಬೇಕಂತಂದಲ್ಲಿ, ಆಯ್ತಾ. ನಾನು ಪಾತ್ರೆ ಎಲ್ಲ ತೊಳೆದು ಹಾಕ್ತಾ ಇದ್ದೆ. ನನ್ಗೇನಾದ್ರೂ ಹೊಸ ವಸ್ತು ಎಲ್ಲ ತಗೊಂಡಾಗ ಏನೋ ಒಂಥರ ಖುಷಿ. ನನ್ಗಿವತ್ತು ತುಂಬಾ ಖುಷಿ ಅಂತ ಅನ್ಸ್ತಾ ಇತ್ತು. ನಾನ್ ತುಂಬಾ ದಿನದಿಂದ ದಿನದಿಂದ ಕಾದಿದ್ದೆ ಕೂಡ. ಹಂಗಾಗಿ ಇನ್ನ ಕೂಡ ನಾನು ಕೆಲವೊಂದಿಷ್ಟು ಐಟಮ್ಗಳೆಲ್ಲ ತಗೊಳ್ಬೇಕಂತ ಇದ್ದೆ ಆನ್ಲೈನ್ ಅಲ್ಲಿ. ಪ್ರತಿ ತಿಂಗಳನು ಕೂಡ ಒಂದೊಂದು ನನ್ಗೇನು ಅಗತ್ಯ ಇದೆಯೋ ಅದನ್ನ ತಗೊಂಡ್ರೆ ಆಯ್ತು, ಎಲ್ಲಾನು ಒಮ್ಮೆಲೆ ತಗೊಳೋದಕ್ ಆಗೋದಿಲ್ಲ ಅಂತ ಸುಮ್ನೆ ಇದ್ದೀನಿ. ಈ ಪ್ಲೇಟ್ ಅಲ್ಲಿ ನೀರ್ ಇತ್ತಲ್ವಾ, ಅದನ್ನೆಲ್ಲ ಎತ್ತಿ ಹಾಕ್ದೆ. ಹಾಗೆ ಇದನ್ನ ಕೆಳಗಡೆ ಇಟ್ಬಿಟ್ಟು ಕಿಚನ್ ಎಲ್ಲ ಸ್ವಲ್ಪ ನೀಟ್ ಮಾಡ್ಕೊಂಡೆ. ನಾನು ಮೊದ್ಲಿಗೆ ಈ ಈ ಪ್ಲಾಸ್ಟಿಕ್ ಟಬ್ ಅಲ್ಲಿ ಪಾತ್ರೆ ಹಾಕಿಡ್ತಾ ಇದ್ದೆ. ಈ ಪ್ಲಾಸ್ಟಿಕ್ ಟಬ್ ಅನ್ನ ಇವಾಗ ಹೊರಗಡೆ ಹಾಕಿದೀನಿ. ಒಂದು ಬ್ಲೌಸ್ ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೆ. ವಿಜಯತ್ತೆ ಈ ಬ್ಲೌಸ್ ಇಂದು ಬ್ಯಾಕ್ ನೆಕ್ ಹೀಗೆ ಡಿಸೈನ್ ಮಾಡಿದ್ರು. ಈ ಬ್ಲೌಸ್ ಕೈಗೂ ಕೂಡ ಈ ಅಂದ್ರೆ ಸ್ವಲ್ಪ ಏನ್ ಹೇಳ್ತಾರೆ, ನೆರಿಗೆ ಕೊಟ್ಟು ಹೊಲಿತಾರಲ್ವಾ, ಆತರ ಹೊಲ್ದಿದ್ರು. ನನ್ನ ಕೈ ತೋರ್ಸೋದಕ್ ಹೋಗ್ಲಿಲ್ಲ, ಬ್ಯಾಕ್ ನೆಕ್ ಡಿಸೈನ್ ಮಾತ್ರ ತೋರ್ಸಿದೀನಿ. ಇವತ್ತು ಸುಮಾರು ಬ್ಲೌಸ್ ಕೈ ಹೊಲಿಗೆ ಎಲ್ಲ ಮಾಡಿದ್ದೆ ನಾನು. ಎಲ್ಲ ಕೂಡ ಎಂಬ್ರಾಯ್ಡರಿ ಆಗಿತ್ತು. ಇದು ಒಂದೇ ಆಗಿತ್ತು ಅತ್ತೆ ಈ ತರ ಡಿಸೈನ್ ಮಾಡಿರೋದು. ಭಾರ್ಗವಿ ಎಲ್ ಎಲ್ ಬಿ ನೋಡ್ತಾ ಕುಂತಿದ್ದೆ. ನಾನು ಪ್ರತಿದಿನ ಈ ಧಾರಾವಾಹಿನ ನೋಡ್ತೀನಿ.
ರಾತ್ರಿ ಹತ್ತು ಹತ್ತು ಊಟ ಮುಗಿಸಿ ಇವಾಗ ತಾನೇ ಬಂದೆ ಕಿಚನ್ ಇಂದ ಆಚೆ. ಕಿಚನ್ ಎಲ್ಲ ನೀಟ್ ಮಾಡಿಬಿಟ್ಟು ಇವತ್ತೇನು ಕೂಡ ನನಗೆ ರೆಸಿಪಿನ ಶೂಟ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ರೀಸನ್ ಏನಂತಂದ್ರೆ ಇವತ್ತೇನು ಸ್ಪೆಷಲ್ ಇರ್ಲಿಲ್ಲ ನಮ್ಮ ಮನೆಯಲ್ಲಿ. ಹಂಗಾಗಿ ನಿನ್ನೆ ನಾನು ಫಿಶ್ ಕರಿ ಮಾಡಿದ್ದಲ್ವಾ, ಅದರಲ್ಲೇ ಇವತ್ತು ಊಟ ಆಗಿತ್ತು. ಬುಧವಾರ ಆದ್ರಿಂದ ಏನು ಸ್ಪೆಷಲ್ ಇರಲಿಲ್ಲ ಇವತ್ತು, ಹಂಗಾಗಿ ಯಾವುದೇ ರೆಸಿಪಿ ವಿಡಿಯೋನ ಶೂಟ್ ಮಾಡಲಿಲ್ಲ. ಇನ್ನ ಒಂದೇನಂತಂದ್ರೆ, ವೀವರ್ಸ್ ಒಬ್ರು ವ್ಲಾಗಲ್ಲಿ ಆನ್ಸರ್ ಮಾಡಿ ವಿದ್ಯಾ ಅವರೇ, ನನ್ನ ಹತ್ರನೂ ಕೂಡ ಇಂಡಸ್ ವ್ಯಾಲಿ ಅವ್ರದ್ದು ಇಡ್ಲಿ ಪಾತ್ರೆ ಇದೆ, ಆದ್ರೆ ಅದು ಸೋರ್ತದೆ ಅಂತ ಹೇಳಿದ್ರು. ಅಂದ್ರೆ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಹೋಲ್ ಹೋಲ್ ಇದೆ, ಒಂದು ಎರಡು ಮೂರು. ಏನಂತಂದ್ರೆ ಇಡ್ಲಿ ಬ್ಯಾಟರ್ ಅನ್ನ ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ಳಿ, ಆವಾಗ ಹಿಟ್ಟು ಸೋರೋದಿಲ್ಲ ಆಯ್ತಾ. ತೀರಾ ತೆಳವಾಗಿ ಹಿಟ್ಟಲ್ಲಿ ಹಿಟ್ಟು ಸೋರ್ತದೆ. ನಾನು ಸಾಮಾನ್ಯವಾಗಿ ಇಡ್ಲಿ ಹಿಟ್ಟನ್ನ ಗಟ್ಟಿಯಾಗಿ ಇಟ್ಕೊಳ್ತೀನಿ. ದೋಸೆ ಹಿಟ್ಟಿನಗಿಂತಲೂ ಗಟ್ಟಿಯಾಗಿರ್ಬೇಕು ಇಡ್ಲಿ ಹಿಟ್ಟು, ಆವಾಗ ಸೋರೋದಿಲ್ಲ. ಇದು ಒಂದನ್ನ ಕ್ಲಿಯರ್ ಮಾಡಬೇಕಾಗಿತ್ತು. ಹಾಗೆ ತುಂಬಾ ಜನರ ಕಾಮೆಂಟ್ ಅಲ್ಲಿ ಅಂದ್ರೆ ಇದಕ್ಕೆ ರಿಲೇಟೆಡ್ ರಿಲೇಟೆಡ್ ಆಗಿ ಇತ್ತು. ಹಾಗೆ ವೀವರ್ಸ್ ಒಬ್ರು ನನಗೊಂದು ಕಾಮೆಂಟ್ ಹಾಕಿದ್ರು, ನಾನು ಇವತ್ತು ಕುತ್ಕೊಂಡು ಓದ್ತಾ ಇದ್ದೆ. ಏನಂತಂದ್ರೆ, ವಿದ್ಯಾ ಅವರೇ, ನೀವು ಮೂರು ವರ್ಷದಲ್ಲಿ ಯಾವತ್ತೂ ಕೂಡ ನನ್ ಖುಷಿಯಾಗಿದ್ದ ದಿನನ ನೋಡೇ ಇಲ್ಲ. ಅಂದ್ರೆ ನಾನು ಮೂರು ವರ್ಷದಿಂದ ವಿಡಿಯೋ ನೋಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅವ್ರು ಸ್ವಲ್ಪ ಉದ್ದಕ್ಕೆ ಮೆಸೇಜ್ ಬರ್ದಿದ್ರು, ನಿಮ್ಗೆ ಒಳ್ಳೇದಾಗ್ಲಿ, ಒಳ್ಳೇದಾಗ್ತದೆ ಈ ತರ ಎಲ್ಲ ಬರ್ದಿದ್ರು. ನಾನು ಆ ಕಾಮೆಂಟ್ ಸ್ಕ್ರೀನ್ ಶಾಟ್ ತೆಗಿಬೇಕಿತ್ತು, ಮರ್ತೋದೆ. ಏನಂತಂದ್ರೆ ನಾನು ಯಾವತ್ತೂ ಕೂಡ ಈ ಇಷ್ಟು ವರ್ಷದಲ್ಲಿ ಖುಷಿಯಾಗಿ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ ಖುಷಿಯಾಗೇ ಇದ್ದೀನಿ, ಇಲ್ಲ ಅಂತಲ್ಲ. ಅಂದ್ರೆ ಯಾವಾಗ್ಲೂ ಕೂಡ ನಾನು ಒಂದೇ ವಿಷಯದ ಬಗ್ಗೆ ಚಿಂತೆ ಮಾಡ್ತಾ ನಾನು ಎಲ್ಲೂ ಕುತ್ಕೊಳ್ಳೋದಿಲ್ಲ. ಮನುಷ್ಯ ಅಂತಂದ್ಮೇಲೆ ಚಿಂತೆ ಅವಾಗ ಅವಾಗ ಬರೋದು ಹೋಗೋದು ಸಹಜ, ಇದನ್ನ ನಾನು ಒಪ್ಕೊಳ್ತೀನಿ. ನೀವು ಹೇಳಿದ್ರಲ್ವಾ ಖುಷಿಯಾಗಿದ್ದಿನ ನೋಡೇ ಇಲ್ಲ ಅಂತ. ಅಂದ್ರೆ ಕೆಲವರು ಅವರವರ ಅಂದ್ರೆ ಖುಷಿನ ಬೇಗನೆ ವ್ಯಕ್ತಪಡಿಸ್ತಾರೆ, ಅಂದ್ರೆ ತುಂಬಾ ಎಕ್ಸ್ಪ್ರೆಸಿವ್ ಇರ್ತಾರೆ ಕೆಲವರು. ಕೆಲವರು ಹಾಗಿರೋದಿಲ್ಲ ಸ್ನೇಹಿತರೆ. ಈ ತರ ಎಲ್ಲರೂ ಕೂಡ ಒಂದೇ ತರ ಇರೋದಿಲ್ಲ. ಇನ್ನ ಒಂದೇನಂತಂದ್ರೆ ನಾನ್ ಹೇಗೆ ಅಂತಂದ್ರೆ, ಅಂದ್ರೆ ನಾನು ಸ್ವಲ್ಪ ಅಂದ್ರೆ ಕೂಲಾಗೆ ಇರೋದು. ಅಂದ್ರೆ ನನ್ಗೆ ಬೇಜಾರಾಗ್ಲಿ, ನೋವಾಗ್ಲಿ, ಅಥವಾ ನನ್ಗೆ ಅಳು ಬರ್ಲಿ, ಎಲ್ಲಾನು ಕೂಡ ನಾನು ಅದನ್ನ ಒಂದೇ ತರ ಸ್ವೀಕಾರ ಮಾಡೋದ್ರಿಂದ ನಿಮ್ಗೆ ಹಾಗನ್ಸ್ಬಹುದು. ಖುಷಿನ ವ್ಯಕ್ತಪಡಿಸೋದೇ ಇಲ್ಲ ಅಂತಲ್ಲ, ನನಗೂ ಕೂಡ ಕೆಲವೊಮ್ಮೆ ಖುಷಿ ಆದಾಗೆಲ್ಲ ವ್ಯಕ್ತಪಡಿಸ್ತೀನಿ ಆಯ್ತಾ. ಅಂದ್ರೆ ನೀವು ಹೇಳಿದ್ರಲ್ವಾ ಖುಷಿಯಾಗಿದ್ದ ದಿನ ನೋಡೇ ಇಲ್ಲ ಅಂತ, ಖುಷಿಯಾಗಿ ಇರ್ತೀನಿ ಸ್ನೇಹಿತರೆ. ಅಂದ್ರೆ ನಾನು ನಾನು ಸ್ವಲ್ಪ ಕೂಲಾಗಿರೋದ್ರಿಂದ ನಿಮ್ಗೆ ಹಾಗೆ ಕಾಣಿಸ್ತದೆಯೋ ಏನೋ ಗೊತ್ತಿಲ್ಲ. ಇವಾಗ ಸಂಜೆ ನಾನು ಕುತ್ಕೊಂಡು ಕಮೆಂಟ್ಸಿಗೆ ರಿಪ್ಲೈ ಹಾಕ್ತಾ ಇದ್ದೆ ಅಲ್ವಾ, ಹಂಗಾಗಿ ನೋಡಿದ್ದೆ. ನಾನು ಹೇಗೆ ಅಂತಂದ್ರೆ ಎಲ್ಲಾನು ಕೂಡ ಅಂದ್ರೆ ಬ್ಯಾಲೆನ್ಸ್ ಆಗಿ ತಗೊಳ್ತೀನಿ ಸ್ನೇಹಿತರೆ. ಗೊತ್ತಿಲ್ಲ, ಜೀವನ ಒಂದಿಷ್ಟು ಪಾಠ ಕಲ್ ಕಲ್ಸಿದೆ, ಹಾಗಾಗಿ ಹಾಗೇನೋ ಏನೋ ಗೊತ್ತಿಲ್ಲ. ತುಂಬಾ ಖುಷಿ ಆದಾಗ ಹಿಗ್ಬಾರ್ದು, ತುಂಬಾ ಬೇಜಾರಾದಾಗ ಕುಗ್ಬಾರ್ದು, ಈ ತರ ಎಲ್ಲಾನು ನನ್ನ ಜೀವನದಲ್ಲಿ ಹೇಗೆ ಅಂತಂದ್ರೆ ಕಷ್ಟ ಸುಖ ನಾನು ಎರಡೂ ನೋಡಿರೋದ್ರಿಂದ ನಾನು ಎಲ್ಲಾನು ಸಮನಾಗಿನೇ ತಗೊಳ್ತೀನಿ ಒಂದು. ಇನ್ನ ಒಂದೇನಂತಂದ್ರೆ ತುಂಬಾ ದುಡ್ಡಿದ್ದಾಗ್ಲೂ ಕೂಡ ನಾನು ಇದೇ ತರ ಲೈಫನ್ನ ಲೀಡ್ ಮಾಡೋದಕ್ಕೆ ಇಷ್ಟಪಟ್ಟೆ. ಸ್ವಲ್ಪ ದುಡ್ಡು ಕಡಿಮೆ ಇದ್ದಾಗ್ಲೂ ಕೂಡ ಇದೇ ತರ ಲೈಫನ್ನ ಲೀಡ್ ಮಾಡ್ತಾ ಇರುವಂತದ್ದು. ಈ ತರ ಜೀವನದಲ್ಲಿ ಚಿಕ್ಕ ಪುಟ್ಟ ಚೇಂಜಸ್ ಎಲ್ಲ ಆಗ್ತಾ ಆಗ್ತಾ ಇರ್ತದೆ. ಆನ್ ಸ್ಕ್ರೀನ್ ಎಷ್ಟೊಂದು ವಿಚಾರ ತರೋದಿಲ್ಲ ಸ್ನೇಹಿತರೆ, ಅಷ್ಟೇನೆ.
ಅಂದ್ರೆ ನೀವು ಹೇಳಿದ್ರಿ ಅಲ್ವಾ, ನೀವು ತುಂಬಾ ಅಂದ್ರೆ ಪ್ರೀತಿಯಿಂದ ಹೇಳಿದ್ರಿ, ಮೂರು ವರ್ಷದಲ್ಲಿ ಒಂದಿನನೂ ಖುಷಿಯಾಗಿದ್ದ ದಿನ ನೋಡಿಲ್ಲ ವಿದ್ಯಾ ಅವರೇ, ನಿಮ್ಗೆ ಒಳ್ಳೇದಾಗ್ಬೇಕು ಅಂತ ನನಗೂ ಕೂಡ ಆಸೆ ಇದೆ, ಈ ಥರ ಎಲ್ಲ ನೀವು ಕಾಮೆಂಟ್ ಬರ್ದಿದ್ರಿ ಅಲ್ವಾ, ಹಾಗಾಗಿ ನಾನು ಹೇಳಿದ್ದು. ಹಂಗೇನಿಲ್ಲ, ಅಂದ್ರೆ ನಾನೇನು ಮನ್ಸಿಗೆ ಹಚ್ಕೊಂಡು ತುಂಬಾ ಅಳ್ತಲ ಕುತ್ಕೊಳ್ಳೋದಿಲ್ಲ. ಇವಿಷ್ಟು ಹೇಳ್ಬೇಕಿತ್ತು. ನಿಮ್ಮ ಪ್ರೀತಿಗೆ thank you so much ಸ್ನೇಹಿತರೆ. ಸಾಕಷ್ಟು ಜನ ನನಗೆ ಒಳ್ಳೊಳ್ಳೆ ರೀತಿನಲ್ಲಿ ನೀವು ಕಮೆಂಟ್ ಹಾಕಿದ್ದೀರಿ. ನಿಮ್ಮ ಪ್ರತಿಯೊಂದು ಕಮೆಂಟನ್ನು ಕೂಡ ನಾನು ಓದಿದ್ದೀನಿ. ಪ್ರತಿದಿನನೂ ಕೂಡ ನಿಮ್ಮೆಲ್ಲರ ಕಮೆಂಟನ್ನು ಓದಿ ನಾನು ಆನ್ಸರ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಮೊನ್ನೆ ದಿನ ನೀವು ಅಂದರೆ ತುಂಬ ಒಳ್ಳೊಳ್ಳೆ ಕಮೆಂಟನ್ನು ಬರೆದಿದ್ರಿ, ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.